Good evening friends. ನಮ್ಮ ಬದುಕಿಗೆ ಮತ್ತು ನಮ್ಮ ಜೀವನಕ್ಕೆ ಅವಶ್ಯವಾಗಿ ಬೇಕಾಗುವ ಶಬ್ದಗಳನ್ನು ನಾವು ಇಂಗ್ಲೀಷ್ನಲ್ಲಿ ತಿಳ್ಕೋಬೇಕು ಮತ್ತು ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ಗೊತ್ತಿರಬೇಕು ಅಂತ ಹೇಳುತ್ತಾ, ಈ ಹೊತ್ತಿನ ಮೊದಲನೇ word eight one nine six advantage ಅಂದರೆ ಪ್ರಯೋಜನ ಅಥವಾ ಲಾರ ಲಾಭ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ನೋಡಿ, A D V A N T A G E advantage ಆಗುತ್ತೆ. ನಂತರ eight one nine seven earning ಅಂದರೆ ಪ್ರಯೋಜನ ಅಥವಾ ಲಾಭ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ನೋಡಿ, E A R N I N G earning ಆಗುತ್ತೆ. Eight one nine eight profit ಅಂದರೆ ಕೂಡ ಕನ್ನಡದಲ್ಲಿ ಪ್ರಯೋಜನ ಅಥವಾ ಲಾಭ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ಹೇಳ್ತೀನಿ ನೋಡಿ, P R O F I T profit ಆಗುತ್ತೆ. Eight one double nine gang. Gang ಅಂದರೆ ಕನ್ನಡದಲ್ಲಿ ತಂಡ ಅಥವಾ ಗುಂಪು ಅಂತ ಆಗುತ್ತೆ. ಗ್ಯಾಂಗ್ ಸ್ಪೆಲ್ಲಿಂಗ್ ನೋಡಿ, ಜಿ I N G. ನಂತರ eight two double zero group. Group ಅಂದರೆ ಕೂಡ ಕನ್ನಡದಲ್ಲಿ ತಂಡ ಅಥವಾ ಗುಂಪು ಅಂತ ಆಗುತ್ತೆ. G R O U P group ಆಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word, thank you much.